Kalaburgi ನಗರದ ಫೈರ್ ಸ್ಟೇಷನ್ ಮುಂಭಾಗದಲ್ಲಿರುವ ಘನಶ್ಯಾಮ್ ಅಪಾರ್ಟ್ಮೆಂಟ್ನ ನಿವಾಸಿಗಳಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಕಲಬುರಗಿ ನಗರದ ಫೈರ್ ಸ್ಟೇಷನ್ ಮುಂಭಾಗದಲ್ಲಿರುವ ಘನಶ್ಯಾಮ ಅಪಾರ್ಟ್ಮೆಂಟ್ನ ನಿವಾಸಿಗಳಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು, ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ಟಿ ಹಾಗೂ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಭೇಟಿ ನೀಡಿ ದರ್ಶನ ಪಡೆದರು.
Kalaburgi ನಗರದಲ್ಲಿ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಕಲಬುರಗಿ ನಗರದ ಜನತೆ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಒಟ್ಟು ಕಲಬುರಗಿಯಲ್ಲಿ ಆರುನೂರ ಇಪ್ಪತ್ನಾಲ್ಕು ಗಣೇಶಗಳನ್ನು ಸ್ಥಾಪನೆ ಆಗಿವೆ. ಇದರಲ್ಲಿ ಹೋದ ಸಲ ಕೂಡ ಐದುನೂರ ನಲವತ್ತೈದು ಆಗಿತ್ತು, ಈ ಸಲ ಜಾಸ್ತಿ ಆಗಿದೆ. ನಾನು ಭಾಳ ಕಳಕಳಿಯಿಂದ ಪರಿಸರವನ್ನು ಕಾಪಾಡ್ತಕ್ಕಂಥ ರೀತಿಯಲ್ಲಿ ಸರ್ಕಾರದ ಸಂದೇಶ ಮತ್ತು ಕೆಲವು ಮುಖಂಡರುಗಳ ಸಂದೇಶವನ್ನು ಪಾಲಿಸಿ ಭಾಳಷ್ಟು ಕಡೆ ಮಣ್ಣಿನ ಗಣಪನ ಸ್ಥಾಪನೆಯಾಗಿ ಪರಿಸರಕ್ಕೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಕೂಡ ಸಹಾಯ ಮಾಡಿದರೆ ಎಲ್ಲರಿಗೂ ಒಟ್ಟಾರೆ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಪೂರ್ವಜರು ಏನು ನಮ್ಮ ಒಂದು ಧಾರ್ಮಿಕ ಮನೋಭಾವನೆ ಜನರಲ್ಲಿ ಇರಲಿ ಅಂತಕ್ಕಂಥ ರೀತಿಯಿಂದ ಹಬ್ಬ ಹರಿದಿನಗಳನ್ನು ಹದಿನೈದು ದಿನಗಳಿಗೊಮ್ಮೆ ಈ ಕಾರ್ಯಕ್ರಮವನ್ನು ಹಾಕಿಕೊಂಡು ನಮಗೆ ಜೀವನ ಪರ್ಯಂತರವಾಗಿ ದುಡಿಮೆ ಅಷ್ಟೇ ಅಲ್ಲ, ದುಡಿಮೆ ಜೊತೆಗೆ ಸಂತೋಷವಾಗಿ ಮೃಷ್ಟಾನ್ನ ಭೋಜನ ಊಟ ಮಾಡೋದ್ರ ಜೊತೆಗೆ ಅಮಾಸೆ ಹುಣ್ಣಿ ಕೆಲವೊಂದು ಕಾರ್ಯಕ್ರಮಗಳನ್ನು ನಮಗೆ ಬಿಟ್ಟು ಹೋಗಿದೆ. ಅದರಲ್ಲಿ ಗಣೇಶೋತ್ಸವ ಕೂಡ ಒಂದು ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಆ ಗಣೇಶನ ಸ್ಥಾಪನೆ ಮಾಡಿ ಜನರನ್ನು ಹುರಿದುಂಬಿಸಿ ಒಕ್ಕಟ್ಟಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವ ಸಲುವಾಗಿ ನಮ್ಮ ಪಟೇಲರು ಈ ಒಂದು ಗಣೇಶ ಒಂದು ಸ್ಥಾಪನೆಯನ್ನು ಮಾಡಿ ಈ ಒಂದು ಇವತ್ತಿನವರೆಗೂ ಕೂಡ ಮುಂದುವರಿಸಿಕೊಂಡು ಬಂದಿದ್ದಾರೆ. ಇವತ್ತು ಅನೇಕ ಕಾರ್ಯಕ್ರಮಗಳು ಬಡಾವಣೆಯಲ್ಲಿ ಗಣೇಶನ ಸ್ಥಾಪನೆ ಮಾಡಿ ಅಲ್ಲಿರ್ತಕ್ಕಂಥ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಪರ್ಧೆಗಳು, ಆಟಗಳು ಇಂಥವನ್ನೆಲ್ಲ ಏನಪ್ಪ ಅಂದ್ರೆ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಮ್ಮಲಿಕ್ಕೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಎಲ್ಲ ಬಡಾವಣೆಯ ಜನರು ಸೇರಿ ಒಕ್ಕಟ್ಟಾಗಿ ಯಾವುದೇ ಜಾತಿ ಮತ ಪಕ್ಷ ಭೇದ ಇಲ್ಲದೆ ಎಲ್ಲರೂ ಒಕ್ಕಟ್ಟಾಗಿ ಏನಪ್ಪ ಅಂದ್ರೆ ಈ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ನಮ್ಮ ಭಾರತ ದೇಶದ ಸಾಂಸ್ಕೃತಿಕ ಪರಂಪರೆಯಿಂದ ನಡೆದು ಬಂದಿರತಕ್ಕಂಥದ್ದು. ಇದರಿಂದ ನಮ್ಮೆಲ್ಲರ ಒಕ್ಕಟ್ಟು ಪ್ರದರ್ಶನ ಆಗ್ತದೆ, ಆತ್ಮೀಯತೆ ಬೆಳೀತದೆ, ಸಂತೋಷ ಇರ್ತದೆ, ಉಲ್ಲಾಸದಿಂದ ಇರ್ತೇವೆ.
ಮನುಷ್ಯನ ಜೀವನದಲ್ಲಿ ಸಂತೋಷ, ಉಲ್ಲಾಸ, ಮನಸ್ಸಿಗೆ ಶಾಂತಿ, ಸಮಾಧಾನ ಸಿಕ್ಕರೆ ಇನ್ನೂ ಅವರ ಆಯುಷ್ಯ ಹೆಚ್ಚಾಗ್ತದೆ ಅಂತಕ್ಕಂಥದ್ದು ಪರಂಪರೆ ರೀತಿಯಲ್ಲಿ ಇವೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಗಣೇಶ ಕೊನೆ ಉತ್ಸವ ಐದು ದಿನ ಕಾರ್ಯಕ್ರಮ ಆಗಲಿ, ಹನ್ನೊಂದು ದಿನದ ಮುಕ್ತಾಯ ಕಾರ್ಯಕ್ರಮದಲ್ಲಿ ಬಹಳ ಶಾಂತ ರೀತಿಯಿಂದ, ಯಾವುದೇ ಅಹಿತಕರ ಘಟನೆ ಇಲ್ಲದೆ ಬಹಳ ಶಾಂತ ರೀತಿಯಿಂದ ಗಣೇಶೋತ್ಸವವನ್ನು ಆಚರಣೆ ಮಾಡಬೇಕಂತ ಹೇಳಿ ಆ ಭಗವಂತನ ಸ್ವರೂಪಿ ಗಣೇಶನ ಪಾದಗಳಿಗೆ ನಮಸ್ಕರಿಸಿ ಎಲ್ಲರಿಗೂ ಬರ್ತಕ್ಕಂಥ ದಿವಸದಲ್ಲಿ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಏನಂತಂದರೆ, ಈಗ ನಾವೆಲ್ಲರೂ ಗ್ರಾಮೀಣ ಪ್ರದೇಶದಿಂದ ಬಂದಿರ್ತೀವಿ. ಮಕ್ಕಳಿಗೆ ಏನು ಕೊಟ್ಟರೆ ಒಳ್ಳೆಯದು? ಮೊಬೈಲ್ ಕೊಟ್ಟರೆ ಒಳ್ಳೆಯದಾ, ದುಡ್ಡು ಕೊಟ್ಟರೆ ಒಳ್ಳೆಯದಾ, ಆಟದ ಸಾಮಾನುಗಳು ಕೊಟ್ಟರೆ ಒಳ್ಳೆಯದಾ? ನನ್ನ ಪ್ರಕಾರ ತುಂಬ ಪ್ರಮುಖವಾಗಿರುವಂಥದ್ದು ಎರಡು ಅಂತಂದರೆ, ಒಂದು ಒಳ್ಳೆಯ ಶಿಕ್ಷಣ, ಎರಡನೇದು ನಿಮ್ಮ ಅಮೂಲ್ಯವಾದ ಸಮಯ. ಇವೆರಡು ಕೊಟ್ಟರೆ ಏನಾಗ್ಬಿಡುತ್ತೆ, ಆ ಮಗುವಿನ ಒಂದು ಭವಿಷ್ಯ ಆಟೋಮೆಟಿಕ್ ಆಗಿ ಒಂದು ಸ್- ಸನ್ಮಾರ್ಗ ಅಂತೀವಿ ಅಥವಾ ಸರಿಯಾದ ಮಾರ್ಗದಲ್ಲಿ ಆಟೋಮೆಟಿಕ್ ಹೋಗ್ತಾ ಇರುತ್ತೆ. ಈಗ ಟ್ರೈನ್ ಯಾವ ರೀತಿ ಒಂದು ಟ್ರ್ಯಾಕ್ ಮೇಲೆ ಎಲ್ಲೂ ಡಿವಿಯೇಟ್ ಆಗಲಾರ್ದೆ ಹೋಗುತ್ತೆ, ಅದೇ ರೀತಿ ಆಟೋಮೆಟಿಕ್ ಆಗಿ it will go on right direction. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಒಂದು ಒಳ್ಳೆಯ ಶಿಕ್ಷಣ ಅಂತಂದರೆ, ನನ್ನ ಒಂದು ಜರ್ನಿ ನಾನು ತೆಗೆದುಕೊಂಡು ಆ, ನೆನಪಿಸ್ಕೊಂಡಾಗ ಇಲ್ಲಿವರೆಗೆ ತಲುಪಲಿಕ್ಕೆ ರೀಸನ್ ಇರೋದು ಒಂದೇ ಒಂದು ಅಂತಂದರೆ ಶಿಕ್ಷಣ. ಆ, ಒಂದನೇ ತರಗತಿಯಿಂದ ಪಿ ಎಚ್ ಡಿವರೆಗೆ ಸರ್ಕಾರಿ ಶಾಲೆಯಲ್ಲೇ ಓದಿದ್ದೀನಿ. First to fifth government school, six to twelfth again Jawahar Navodaya Vidyalaya, central government school, free education. ಆಮೇಲೆ B S C agriculture, engineering medical ಸಿಗ್ತಾ ಇತ್ತು. ನಮಗೆ ಹೇಳಿದರು, ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡು, ಒಳ್ಳೆ ಆ, ದುಡ್ಡು ಕಡಿಮೆ ಖರ್ಚಾಗುತ್ತೆ ಮತ್ತು ಬೇಗ ಜಾಬ್ ಸಿಗುತ್ತೆ ಅಂತ. ಸೊ ಮೆಡಿಕಲ್ ಹೋಗಲಿಲ್ಲ, ಇಂಜಿನಿಯರಿಂಗ್ ಕೌನ್ಸ್ಲಿಂಗ್ ಹೋಗಲಿಲ್ಲ, ಬಿ ಎಸ್ ಸಿ ಅಗ್ರಿಕಲ್ಚರ್ ಹೋದೆ. ಅಲ್ಲಿ ಹೇಳಿದಾಗೆ ಏಳು ಗೋಲ್ಡ್ ಮೆಡಲ್ ಸಿಗಿತು. ಆಮೇಲೆ ಎಮ್ ಎಸ್ ಸಿ ಅಗ್ರಿ ಕಲ್ಚರ್ ಮಾಡಬೇಕಂತ ಆಸೆ ಬಂತು. ಅದು ಮಾಡಲಿಕ್ಕೂ ಸ್ಕಾಲರ್ಶಿಪ್ಪಲ್ಲೇ ಓದಿದ್ದು, central scholarship, I C A R exam ಮುಖಾಂತರ ಸ್ಕಾಲರ್ಶಿಪ್ ತೊಗೊಂಡೆ. ತಮಿಳ್ನಾಡಿನ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಕೊಯಮತ್ತೂರಲ್ಲಿ ಹೋಗಿ ಎಮ್ ಎಸ್ ಸಿ ಅಗ್ರಿಕಲ್ಚರ್ ಜೆನೆಟಿಕ್ಸಲ್ಲಿ ಮಾಡಿದೆ. ಆವಾಗ ಅನಿಸ್ತು, ಯು ಪಿ ಎಸ್ ಸಿ ಓದಬೇಕು. ಯು ಪಿ ಎಸ್ ಸಿ ಓದಬೇಕಾದ್ರೆ ಅಟ್ಲೀಸ್ಟ್ ಒಂದೆರಡು ವರ್ಷ ಆದರೆ ಬೇಕಾಗುತ್ತೆ. ಸೊ ಪಿ ಎಚ್ ಡಿ ಮಾಡ್ತಾ ಓದೋಣ ಅಂತ ಡಿಸೈಡ್ ಮಾಡಿದೆ. ಸೊ ಪಿ ಎಚ್ ಡಿಗೆ ಮತ್ತೆ ಸ್ಕಾಲರ್ಶಿಪ್ ಇರುವಂಥ ಎಕ್ಸಾಮ್ ಬರೆದೆ. ಡೆಲ್ಲಿಯಲ್ಲಿರುವ ಪಿ ಎಚ್ ಡಿ ಸ್ಕಾಲರ್ಶಿಪ್ ಒಂದು I R A exam ಅಂತ, ಅಗೇನ್ ಅದು ಕ್ಲಿಯರ್ ಮಾಡಿದೆ. ಡೆಲ್ಲಿಯಲ್ಲಿ with scholarship P H D ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಪಿ ಎಚ್ ಡಿ ಓದ್ತಾ ಸೆಲ್ಫ್ ಸ್ಟಡಿ ಮುಖಾಂತರ U P S C prepare ಮಾಡಿದೆ. ಫಸ್ಟ್ ಅಟೆಂಪ್ಟ್ ಆಗಲಿಲ್ಲ, second attempt all India eighty six rank ಆಯಿತು, I P S ಆಯಿತು. ಈ ಜರ್ನಿಯಲ್ಲಿ ಮನೆಯವರಿಗೆ ಗೊತ್ತೇ ಇಲ್ಲ.
ಮ ಯಾವ ಮಟ್ಟದಲ್ಲಿ ಹಾರ್ಡ್ ವರ್ಕ್ ನಾನು ಮಾಡ್ತಾ ಇದ್ದೆ. ಬಟ್ ಎಲ್ಲೇ ಒಂದು ಕಡೆ ನಂಬಿಕೆ ಅವರಿಗೆ. ಸೊ ಆಟೋಮೆಟಿಕ್ ಒಂದು ಒಳ್ಳೆಯ ಶಿಕ್ಷಣ ನನಗೆ ಸಿಕ್ಕಿದ್ರಿಂದ, whether it is through scholarship, whether it is ನಮ್ಮ ಹಳ್ಳಿಯಲ್ಲಿ, ಈವೆ ಈವನ್ ನಮ್ಮ ಹಳ್ಳಿಯಲ್ಲಿನೂ ನಾನು ಇನ್ನೂ ನನಗೆ ಫಸ್ಟ್ ಟೈಮ್ ಯಾರು ಮ್ಯಾಥಮೆಟಿಕ್ಸ್ ಹೇಳ್ಕೊಟ್ಟಿದ್ರು, ಗಣಿತ ಹೇಳ್ಕೊಟ್ಟಿದ್ದವರು, ಎ ಬಿ ಸಿ ಡಿ ಹೇಳ್ಕೊಟ್ಟಿದ್ರು, ಟೀಚರ್ಸ್ಗಳೆಲ್ಲರ ಹೆಸರು ನೆನಪಿದೆ ನನಗೆ. ಒಂಥರ ಹುಚ್ಚುತನ ಇತ್ತು ಓದೋದ್ರ ಬಗ್ಗೆ. ಕ್ಲಾಸ್ ಹತ್ತು ಗಂಟೆಗೆ, ಸ್ಕೂಲ್ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ನಾನು ನಮ್ಮ ಹುಡುಗರಿಗೆಲ್ಲ ಕರ್ಕೊಂಡು ಒಂಬತ್ತು ಗಂಟೆಗೆ ಸ್ಕೂಲಿಗೆ ಹೋಗ್ತಾಯಿದ್ದೆ. ಒಂಬತ್ತು ಗಂಟೆ ಹೋಗಿ ಒಂದು half an hour, forty five minutes ಆಟ ಆಡ್ತಿದ್ವಿ. ಆಮೇಲೆ ಈವನ್ ಬಿ ಎಸ್ ಸಿ ಅಗ್ರಿಕಲ್ಚರ್ ಮಾಡಬೇಕಾದ್ರೂ ಹಾಸ್ಟೆಲಲ್ಲಿ ಓದಿದ್ದು. ಅಲ್ಲಿನೂ ನಾಳೆ ಎಕ್ಸಾಮ್ ಇರ್ತಿತ್ತು, ಇವತ್ತು ಎಕ್ಸಾಮ್ ಇರಲಿ ಬಿಡಲಿ ಆಟ ಆಡ್ತಿದ್ವಿ. ಹೇಳ್ತಿದ್ರಲ್ಲ ಕ್ರಿಕೆಟ್ ಅಂತ ನಮ್ಮ.
ಈ ಸಂದರ್ಭದಲ್ಲಿ ರಾಜಶೇಖರ್ ಪಾಟೀಲ್, ಶಿವರಾಜ್ ಪಾಟೀಲ್, ದಯಾನಂದ ಶೆಟ್ಟಿ, ಸುಭಾಷ್ ಚಂದ್ರ ಕಪಾಲೆ, ಬಸವರಾಜ್ ದೇಶ್ಮುಖ್, ಅಶೋಕ್ ಪಾಟೀಲ್, ರವೀಂದ್ರ ಚಿಕ್ಕೋಟಿ, ಬಸವರಾಜ್ ಹಿರೇಮಠ್, ರಮೇಶ್ ಸರಡಗಿ, ಗೌರಿ ಚಿಕ್ಕೋಟಿ, ಸಂಗಮೇಶ್ ಹಿರೇಮಠ್, ಅನಿರುದ್ಧ್ ಹಿರೇಮಠ್ ಸೇರಿ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.